Hi friends, welcome to my YouTube channel. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವೀಡಿಯೋಸ್ನೆಲ್ಲ ಹೋಗಿ ನೋಡಿ, ತುಂಬ ಫನ್ನಾಗಿರುತ್ತೆ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮೋಹದ ಸೆಲೆ ನೀನು ಮನಸ್ಸಲ್ಲಿ, ಮಾಯದ ಕಲೆ ನೀನು ಎದೆಯಲ್ಲಿ, ಒಲಿದ ಈ ಕ್ಷಣ.
ಬಸ್ ಸ್ಟ್ಯಾಂಡಿಗೆ ಬಂದಾಯಿತು. ಇವಾಗ ಬಸ್ ಬಂದಮೇಲೆ ಹೊರಡಬೇಕು.
ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ಲು. ಅವಳು ಬರೋ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಮಾರ್ನಿಂಗ್ ಏನೂ ತಿಂದಿರಲಿಲ್ಲ. ಅದಕ್ಕೆ ಜ್ಯೂಸ್ ಕುಡ್ಕೊಂಡು ಜಸ್ಟ್ ಗೋಲ್ಗೊಪ್ಪ ತಿನ್ನೋಕೆ ಬಂದಿದ್ದೀವಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗೋಲ್ಗೊಪ್ಪ ತಿನ್ಕೊಂಡು ಬಸ್ ಕತ್ತಿದ್ದೀವಿ ನನ್ನ ತಂಗಿ ಬಂದಮೇಲೆ. ಇದೇನು ಸಿಂಚಿದ್ರು ನೇಮು?
ನೇಮ್ ಗೊತ್ತಿಲ್ಲ, ಮಸಾಲೆ ಪುರಿ ಅಂತ ಹೇಳ್ಬೋದು. ಹ್ಞೂ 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 ಸುಖಪುರಿ.
ಸುಕ್ಕಾಪುರಿನಾ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬಸ್ ಕತ್ತಾಯ್ತು, ಮೈಸೂರಿಗೆ ಹೊರಡ್ತಾ ಇದ್ದೀವಿ.
ಮೈಸೂರು
ಮೈಸೂರಿಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಮೈಸೂರಿಗೆ ಬಂದು ರೀಚ್ ಆದ್ವಿ. ಬ್ಯಾಂಗಲ್ಸ್, ಜ್ಯುವೆಲ್ಸ್, ಆಟ ಸಾಮಾನುಗಳು ಬೇಕು ಅಂದರೆ ಮೈಸೂರಿಗೆ ಬಂದು ಮೈಸೂರಿಗೆ ಬಂದು ತಗೊಳ್ಳಿ. ಪ್ಯಾಂಟ್ಗಳು ಫಿಫ್ಟಿ ರುಪೀಸ್ ವೇಲ್ಗಳು. ಅಣ್ಣ ಟಾಪ್ಗಳಿಲ್ವಾ? ಜಂಬು ನೇರ್ಲೆಹಣ್ಣು ಅಣ್ಣ ಫಿಫ್ಟಿ ಮಾಡ್ಕೊಳ್ಳಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಹಾಂ ಅಣ್ಣ ಟಾಪ್ಗಳೆಷ್ಟು? ನೂರು ರೂಪಾಯಿಗೆ ಎರಡಾ? ಏನು
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ನೋಡಿ ಫ್ರೆಂಡ್ಸ್, ನೂರು ರೂಪಾಯಿಗೆ ಎರಡಂತೆ. ಇಲ್ಲಿ ತಗೋಬೋದಲ್ವೇನೆ? ಕ್ವಾಲಿಟಿ ನೋಡು.
ಬರೀ ಇಂಥದೆಯಾ?
ನೂರು ರೂಪಾಯಿಗೆ ಮೂರು.
ನೂರು ರೂಪಾಯಿಗೆ ಮೂರು. ರೇಟ್ ಹೇಳಿ ಅಣ್ಣ. ನೂರು ರೂಪಾಯಿಗೆ ಎರಡು. ಯಾವ ಚಾನಲ್ ಬರ್ತದೆ? ಯೂಟ್ಯೂಬ್ ಚಾನಲ್ ಬರ್ತದೆ. Sangeetha Sharath vlogs. Subscriber ಈಗ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದು, ಒನ್ ವೀಕ್ ಆಯ್ತು.
ಅಂತ ಹೇಳ್ಬಿಡಿ.
ಅಣ್ಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಅಣ್ಣ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಹಾ, ನೂರು ರೂಪಾಯಿಗೆ ಮೂರು ಸೌಟ್ ಕೊಡ್ತೀರಾ? ಹೌದಾ ಅಣ್ಣ? ಈ ಥರ ಪ್ಲಾಸ್ಟಿಕ್ ಬಾಕ್ಸ್ಗಳು ನೂರು ರೂಪಾಯಿಗೆ ಆರು ಕೊಡ್ತೀರಾ? ಬಾಕ್ಸ್ಗಳು ನೂರು ರೂಪಾಯಿಗೆ ಆರು ಅಂತ ಹೇಳಿದ್ರು. ಸೊ ಅದನ್ನ ನಾನು ತಗೊಳ್ಳೋಣ ಅಂತಿದ್ದೀನಿ, ಮನೆಗೆ ಯೂಸ್ ಆಗುತ್ತೆ. ತುಂಬ ಸಾಫ್ಟ್ ಕ್ಯಾರೆಕ್ಟರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅದಕ್ಕೆ ನಾನು ನಿಮ್ಮ ಅಣ್ಣನ ಹತ್ರ ತಗೋತಿದ್ದೀನಿ. Thanks ಅಣ್ಣ. ಲೊಕೇಶನ್ ಹೇಳಿ ಅಣ್ಣ.
ಶಬರಿ ಬಸ್ ಸ್ಟ್ಯಾಂಡಾ? Auto stand, auto stand ಹತ್ರ ಲೊಕೇಟ್ ಆಗಿದೆ. ಎಲ್ಲ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಸ್ಯಾರಿ ನೂರು ರೂಪಾಯಿಗೆ ಎರಡು ಸ್ಯಾರಿ ಕೊಡ್ತಾರೆ ನಮ್ಮ ಅಣ್ಣ. ಅವ್ರು ನಮ್ಮ ಸಬ್ಸ್ಕ್ರೈಬರು. ಹಂಡ್ರೆಡ್ ರುಪೀಸ್ಗೆ ಟೂ ಸ್ಯಾರಿ, ಟಾಪ್ಸ್ಗಳೆಲ್ಲ ಫಿಫ್ಟಿ ರುಪೀಸ್ಗೆ, ಹಂಡ್ರೆಡ್ ರುಪೀಸ್ಗೆ ಟೂ ಟಾಪ್ ಸಿಗುತ್ತೆ. ಶಬರಿ ಬಸ್ ಸ್ಟ್ಯಾಂಡ್ ಹತ್ರ, ಆಟೋ ಸ್ಟ್ಯಾಂಡ್ ಹತ್ರ ಇದು ಲೊಕೇಟ್ ಆಗಿದೆ. ಬಂದು ಪರ್ಚೇಸ್ ಮಾಡಿ. ಮೂರು ಟಾಪ್ಗಳು ಯಾವ್ದು ತಗೊಂಡ್ರು ನೂರು ರೂಪಾಯಿಗೆ ಮೂರು.
ಹ್ಞೂ ಹಾಂ, ಬರೀ ಹೋಲ್ಸೇಲ್ ಮರಿ ಮಾತ್ರ. ನಾಳೆ ಬಂದರೆ ನೂರು ರೂಪಾಯಿಗೆ ಒಂದು.
ಇವಾಗ ತಗೊಂಡ್ರೆ
ಇವಾಗ ತಗೊಂಡ್ರೆ ಬೈ ನೂರು ರೂಪಾಯಿಗೆ ಮೂರು.
ಹಾ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಓಪನ್ ಮಾಡಿ ತೋರಿಸು ಸ್ವಲ್ಪ ನೀಟಾಗಿ.
ಹಾಂ, ತಗೊಳ್ಳಿ.
ನೂರು ರೂಪಾಯಿಗೆ ಮೂರು ಟಾಪ್ಗಳು ಯಾವ್ದು ತಗೊಂಡ್ರು.
Top T shirt.
Top T ಶರ್ಟ್ಗಳು. ಸಿಂಚು, ಮೈಸೂರಿಗೆ ಬಂದು ಹೆಂಗ್ ಫೀಲ್ ಆಯ್ತು? ಆ
ಬಸ್ ಟ್ರಾವೆಲ್ ಮಾಡಿ ವಾಮಿಟ್ ಮಾಡಿದ್ನಲ್ಲ, ಅದು ತುಂಬಾ ಬೇಜಾರಾಯ್ತು.
ಬಟ್ ಮೈಸೂರು ಜನ ಒಳ್ಳೆ ಜನಗಳು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಇವಾಗ ಸ್ವಲ್ಪ
ಹೇಳ್ಬೇಕಂದ್ರೆ ಅವ್ರು ನಾವೇನು ತಗೊಳ್ಳೇ ಇಲ್ಲ, ಬಟ್ ಆದರೂ ಅವರು ತುಂಬ ಹಂಬಲ್ಲಾಗಿ ಮಾತಾಡಿದ್ರಲ್ಲ, ಅದೇ ತುಂಬ ಚೆನ್ನಾಗಿತ್ತು.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ.
ಜಸ್ಟ್ ಬಂತು ರಶ್.
ಸಖತ್ ರಶ್ ಇದೆ, ದೇವಸ್ಥಾನಕ್ಕೆ ಹೋಗ್ಬೇಕು, ರಶ್ ಸಖತ್ ರಶ್ ಇದೆ.
ಲಾಸ್ಟ್ ಟೈಮ್ ನೀವು ಯಾವಾಗ ಮೈಸೂರಿಗೆ ಬಂದಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ಮೈಸೂರಲ್ಲಿ ನಿಮಗೆ ಯಾವ ಪ್ಲೇಸ್ ತುಂಬ ಇಷ್ಟ ಅದನ್ನು ಕಮೆಂಟ್ ಮಾಡಿ.
ಬರ್ತಾ ಇದೆ ಫುಲ್ಲು ಮಳೆ.
Love you.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಾನು ಜೀವನದಲ್ಲಿ ಒಂದು ವಿಷಯನ ನೀಟಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅದೇನಂತಂದರೆ, ಅದು ತುಂಬ ವಿಷಯಗಳಿರ್ಬೋದು. ಎಕ್ಸಾಂಪಲ್ ಕೊಡಬೇಕಂತಂದರೆ, ಇವಾಗ ನಾನು ಮೈಸೂರಿಗೆ ಯಾವಾಗ ಬೇಕಾದರೂ ಬರ್ಬೋದು, ಯಾಕಂದರೆ ಮೈಸೂರು ಇರೋದು ಪಕ್ಕದಲ್ಲಿ. ಇಂಗ್ಲೆಂಡ್ಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಇಂಗ್ಲೆಂಡ್ ಹತ್ರ ಇಲ್ಲ. ಹಾಗೆ ಇಂಗ್ಲೆಂಡ್ಗೆ ಹೋಗುವಷ್ಟು ದುಡ್ಡು ನನ್ನ ಹತ್ರ ಇಲ್ಲ. ಹಾಗಾಗಿ ನಮಗೆ ಏನು, ನಮ್ಮ ಕೈಲಿ ಏನಾಗುತ್ತೋ, ನಮಗೇನು ಸಿಗುತ್ತೋ ಅದನ್ನು ನಾವು ಇಷ್ಟಪಡೋಣ. ನಮಗೆ ಸಿಗದೇ ಇರೋ ವಿಷಯ ಆಗಲಿ, ವಸ್ತು ಆಗಲಿ, ವ್ಯಕ್ತಿನೇ ಆಗಲಿ ನಮಗೆ ಬೇಕಾಗಿಲ್ಲ. ಯಾರಿಗೂ ಹರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಸೊ ನನ್ಗೆ ಹರ್ಟ್ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೆ. ಯಾರಿಗೋ ಹರ್ಟ್ ಮಾಡೋ ಉದ್ದೇಶ ನನಗಿಲ್ಲ. ದೇವಸ್ಥಾನಕ್ಕೆ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಿಮಗೆ ಮೈಸೂರಲ್ಲಿ ಯಾವ ಪ್ಲೇಸ್ ಇಷ್ಟ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಪ್ಲೇಸ್ ಇಷ್ಟ ಸಿಂಚು? ಚಾಮುಂಡಿ ಬೆಟ್ಟ. ಹಾಯ್ ಫ್ರೆಂಡ್ಸ್, ಫೈನಲ್ ಆಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಬ್ಲಾಗ್ನ ನಾವು ಕಂಟಿನ್ಯೂ ಮಾಡ್ತೀವಿ.
ಮಳೆ ಬರ್ತಾ ಇದೆ, ಗಾಳಿ ಬರ್ತಾ ಇದೆ. ಟೈಮ್ ಮೂರು ಗಂಟೆ ಆಯಿತು. ಮನೆಗೆ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ದೇವಸ್ಥಾನದೊಳಗಡೆ ಹೋಗಿದ್ದು ಬಂದ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ನಾವು ದೇವಸ್ಥಾನದೊಳಗಡೆ ಹೋಗಿ ಫೋಟೋಸ್ ಆ್ಯಂಡ್ ವಿಡಿಯೋಸ್ ತೆಗಿಯೋಗಿಲ್ಲ, ಅಲೋ ಇಲ್ಲ. ಸೊ ಹಾಗಾಗಿ ನಾವು ದೇವಸ್ಥಾನದೊಳಗಡೆ ಹೋಗಿದ್ದು ಬರ್ತೀವಿ. ಸೊ ಫೋಟೋಸ್ ವಿಡಿಯೋಸ್ ಏನೂ ಅಪ್ಲೋಡ್ ಮಾಡಲ್ಲ ದೇವಸ್ಥಾನ ಒಳಗಡೆ ಇರೋದನ್ನ.
ಯಾರ್ಯಾರು ಯಾರ್ಯಾರು ಮೈಸೂರಿಗೆ ಹೋಗಿ ಅಂತ ಕಾಮೆಂಟ್ ಮಾಡಿದ್ರಿ ಅವ್ರಿಗೆಲ್ಲರಿಗೂ
ಹ್ಞೂ ಹೇಳಿ ಅವ್ರಿಗೆಲ್ಲ thanks. Next ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ, ಯಾರ್ಯಾರು ಬಂದಿಲ್ವೋ ಅವರು. ಸೀರೆ ಆರ್ತಿದೆ. ದರ್ಶನ ಮುಗಿಸ್ಕೊಂಡು ಬಂದಾಯ್ತು.
ಸಣ್ಣಗಿಕ್ಕು
ಈಗ ನಾವು
ಚೆನ್ನಾಗಿರ್ಲಿ ನೂರು ವರ್ಷ.
ನನ್ನ ತಂಗಿ ನೂರು ವರ್ಷ ಚೆನ್ನಾಗಿರ್ಲಿ, ಇವಳು ಹೆಂಗಾದ್ರೂ ಹಾಳಾಗೋಗ್ಲಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಫೈನಲ್ ಆಗಿ ಮಳೆ ಬಂತು. ಸಿಂಚನ ಅವರೇ, ಮಳೆ ಬಂತು, ನಿಮ್ಗೆ ಹೆಂಗ್ ಫೀಲ್ ಆಗ್ತಾ ಇದೆ?
ಮಳೆಗೂ ನಮ್ ಕಂಡ್ರೆ ಲವ್ ಮಾಡ್ಸುತ್ತೆ.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಮಳೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಿತ್ತು. ಆಮೇಲೆ ಒಂದೇ ಸಲ ಫುಲ್ಲು ಜೋರಾಗೋಯಿತು. ನನಗೆ ಓ ಇವತ್ತು ಮನೆಗೆ ಹೋಗೋದು ಡೌಟು ಅಂತ ಅಂದ್ಕೊಂಡೆ. ಆದರೂ ನಂಗೆ ಮಳೆ ಅಂದರೆ ಒಂಥರ ಖುಷಿ.
ನನಗಿದ್ರ ಒಂಥರ ಸಂತೋಷ.
ಯಾರಿಗೆಲ್ಲ ಮಳೆ ಇಷ್ಟ ಕಮೆಂಟ್ ಮಾಡಿ.
ಶಾಪಿಂಗ್ ಮಾಡೋಣ ಇವಾಗ.
ನಮ್ ಲಾಸ್ಯ ಬೇಬಿ ಮನೇಲಿದ್ದಾಳೆ, ಅವಳಿಗೆ ಏನಾರ ಕೊಡಿಸ್ಬೇಕು.
ಅವಳಿಗೇನಾದ್ರೂ ತಗೋಬೇಕು. ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದೀವಿ.
ಅಕ್ಕ ಇಷ್ಟು ಚೆನ್ನಾಗಿದೆ ನೋಡಿ,
ಹ್ಮ್ ಯಾವುದು ತಗೋತೀಯಾ
ಲಾಸಿಂಗ್ ತಗೊಳ್ಳಿ
ಅಲ್ವಾ ಅಕ್ಕ? ಎಷ್ಟಕ್ಕ ಇದು ನಾಯಿ ಮರಿ? ನಡಿ, ಇನ್ನೂರೈವತ್ತು ರೂಪಾಯಿ ಅಂತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಯರಿಂಗ್ಸ್ಗಳು ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ ಮೈಸೂರಿಗೆ ಬಂದು ಪರ್ಚೇಸ್ ಮಾಡಿ. ಹಾಗೆ ಬ್ಯಾಂಗಲ್ಸ್ ಇದೆ, ಕ್ಲಿಪ್ಸು, ಚಿಕ್ಕ ಮಕ್ಳ ಕ್ಲಿಪ್ಸ್ಗಳು, ಬ್ರೈಡು ಬ್ಯಾಂಗಲ್ಸ್, ಹಾಗೆ ಜ್ಯುವೆಲ್ಸ್ಗಳು, ಜುಮ್ಕಿ ಐಟಮ್ಸ್ ಎಲ್ಲ ಇದೆ.
ಬ್ಯಾಂಗಲ್ಸ್.
ಮೈಸೂರಿಗೆ ಬಂದಾಗ ಪರ್ಚೇಸ್ ಮಾಡಿ. ಅಣ್ಣ ಎಷ್ಟಣ್ಣ ಇದೆಲ್ಲ? ಅಣ್ಣ ಇದು ಇದು ಎಷ್ಟಣ್ಣ?
Congratulation brother. ಅಬ್ಬಬ್ಬ ಲ್ಯಾಟ್ರಿ.
ಹೌದಾ? ನೋಡಿ, ಎರಡೆರಡು ರೂಪಾಯಿ ಮೂರು ಮೂರು ರೂಪಾಯಿ ಅಂತೆ. ಅಣ್ಣನ ಫೇಸ್ ತೋರಿಸ್ತೀನಿ ನೋಡಿ. ನಿಮ್ಮ ಅಣ್ಣನ ಹತ್ರ ಬಂದು ತಗೊಳ್ಳಿ. ಎರಡು ರೂಪಾಯಿ ಮೂರು ರೂಪಾಯಿ ಅಷ್ಟೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇರೋದು ಲೊಕೇಟ್ ಆಗಿರೋದೆಲ್ಲಿ?
ಮೈಸೂರು ಚಾಮುಂಡಿ ಬೆಟ್ಟ.
ಮೈಸೂರು.
ಹ್ಞೂ ಬನ್ನಿ.
ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಬನ್ನಿ. ಎರಡೆರಡು ರೂಪಾಯಿ ಮೂರು ಮೂರು ರೂಪಾಯಿಗೆ ನಮ್ಮ ಅಣ್ಣ ಕೊಡ್ತಾರೆ.
ಕಡಲೆಪುರಿ.
ಹಾಂ, ಕಡಲೆಪುರಿ ಗೋರ್ಕೊಂಡು ಹೋಗ್ಬೋದು. ತಗೊಳ್ಳ ಇದು ನೋಡು, ಬೇರೆ ಡಿಸೈನ್ ನೋಡು, ಡಿಸೈನ್ ನೋಡು.
ತಗೋ, ಚೆನ್ನಾಗಿದೆ ನೋಡಮ್ಮ.
ಹಂಗೆ ನಾನು ಇದು ಬ್ಯಾಂಗಲ್ ತಗೊಳ್ಳೋಣ ಅಂತಿದ್ದೀನಿ. ಅಣ್ಣ ಚಿಕ್ಕದು ಪರ್ಪಲ್ ಕಲರ್ ಗೊಂಬೆ
ಗೊತ್ತಿಲ್ಲ.
ಕಡಿಮೆನೆ ಎಷ್ಟಾಗುತ್ತೆ ಅಂಕಲ್?
ಹ್ಞೂ ಬೇಗ ಬೇಗ ಹಾ, ನಾನು
ಪಾಂಡ ಇದೆ,
ಅದ್ ಬೇಡ, ಇದು ಚೆನ್ನಾಗೈತೆ.
ಕಿತ್ತಾಕ್ಬಿಡ್ತಾಳೆ ಕಣೆ ಅವಳು.
ನಿಂಗೆ ಕರೆನ್ಸಿ ಇಲ್ಲ ನನ್ನ ಹತ್ರ.
ಇದು ನೋಡಿ ಸಿಂಚು, ಪಿಂಕ್ ಕಲರು ಕೊಳೆ ಆಯ್ತದೆ ತಾನೆ.
ಹ್ಮ್
ಮತ್ತೆ ಶುರು ಮಾಡಿದ್ರಯ್ಯ.
ಈ ಗೊಂಬೆ ತಗೊಂಡ್ವಿ. ಸಿಂಚನ ಯಾವ ರೇಟ್ ಹೇಳ್ತಾಳೆ ನಾನು ಆ ರೇಟ್ನೇ ಕೊಡೋದು. ಬೇಡ ಅಮ್ಮ, ಇದನ್ನೇ ಕೊಡಿ ಅಮ್ಮ. ಅವಳು ಅದೆಲ್ಲ ಕಿತ್ತಾಕ್ತಾಳೆ.
ಅರ್ಧಕ್ಕೆ ಬಿಡ್ತಾಳೆ, ಬೇಡ.
ಮನೇಲೆ ದೊಡ್ಡ ಟೆಡಿ ಬೇರೆ ಐತೆ ಅವಳು,
ಆಯ್ತು,
ಪಾಪು ಚಿಕ್ಕ ಪಾಪು ಅಮ್ಮ, ಅದಕ್ಕೆ.
ಅದ್ರಲ್ಲೇ ಆಟ ಆಡಲ್ಲ. ಯಾವ ಕಲರ್ ತಗೊಳ್ಳೆ?
ಎಲ್ಲೋ.
ಇದು ಕೊಡಿ ಅಮ್ಮ, ಈ colour, yellow colour
Thank you.
finally Two ಹಂಡ್ರೆಡ್ಗೆ purchase ಮಾಡಿ
ಇಸ್ಕೊಳ್ಳಿ. ತಗೊಂಡ್ವಿ ರಿಷಿತನ್ಗೆ. ಇಲ್ಲಿ ಯಾವುದೇ ತಗೊಂಡ್ರು ಫಿಫ್ಟಿ ರುಪೀಸು. ಇಲ್ಲಿಂದ ಯಾವ ಡಿಸೈನ್ ತಗೊಂಡ್ರು ಫಿಫ್ಟಿ ರುಪೀಸ್ ಅಂತೆ. ಇಲ್ಲಿ ಯಾವುದೇ ಜುಮ್ಕಿಗಳು ತಗೊಂಡ್ರು ಬರೀ ಫಿಫ್ಟಿ ರುಪೀಸ್ ಅಷ್ಟೇ. ಮೈಸೂರಲ್ಲಿ
ಬಂದು ಪರ್ಚೇಸ್ ಮಾಡಿ.
ಬಂದು ಪರ್ಚೇಸ್ ಮಾಡಿ. ಜುಮ್ಕಿ ಟೈಪ್ ಇಷ್ಟ ಆಗಿಲ್ಲ ಅಂತಂದರೆ ಈ ಥರನೂ ಸಿಗುತ್ತೆ. ಯಾವುದೇ ತಗೊಂಡ್ರು ಹ್ಞೂ ಫಿಫ್ಟಿ ರುಪೀಸು. ನಿಮಗೆ ಜಾಸ್ತಿ ಟ್ರೆಡಿಷ್ನಲ್ ಟೈಪ್ ಇಷ್ಟ ಆಗಿಲ್ಲ ಅಂತಂದರೆ ಈ ಥರನೂ ಸಿಗುತ್ತೆ. ಸೊ ಯಾವುದೇ ತಗೊಂಡ್ರು ಫಿಫ್ಟಿ ರುಪೀಸ್ ಅಷ್ಟೇ. ಇದೆಲ್ಲ ಹಂಡ್ರೆಡ್ ರುಪೀಸ್. ನೋಡಿ, ಒಂದ್ಸಲ ಬಂದು ಪರ್ಚೇಸ್ ಮಾಡಿ. ಚಾಮುಂಡಿ ಬೆಟ್ಟಕ್ಕೆ ಬಂದರೆ ತಗೊಳ್ಳಿ. ಕ್ಲಿಪ್ಸು, ಏರ್ ಬೆಂಡ್ಸು ಎಲ್ಲ ಥರನೂ ಸಿಗುತ್ತೆ. ಈ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ಇದು ಬಂದು ಮಿರರ್ ಮಿರರ್ ಇದು ನಾನು ಈ ಥರನೇ ತಗೊಳ್ಳೋದು. ಫೋನ್ ಕ್ಯಾಪ್ಗಳು ತಗೊಂಡ್ರು ಹಿಂಗೆ ತಗೊಳ್ಳೋದು ಗ್ಲಿಸರಿನಲ್ಲಿ. ಎಷ್ಟಣ್ಣ ಇದು? ಇದು ಹಂಡ್ರೆಡ್ ರುಪೀಸ್. ನನ್ನ ತಂಗಿ ಸ್ಲಿಪ್ಪರ್ ತಗೋತಿದ್ದಾಳೆ.
ನೋಡಿ ಅಕ್ಕ.
ಹ್ಞೂ, ಚೆನ್ನಾಗೈತೆ. ಸಿಂಚನ ಅವರು ಅಲ್ಲಿ ಸೆಲ್ಫಿ ತಗೋತಿದ್ದಾರೆ. ಎಲ್ಲ ತಗೊಂಡಾಯ್ತು. ಫೇಸ್ ಅಂತೂ ಸಖತ್ ಡಲ್ಲಾಗಿ ಹೋಗಿದೆ, ಬಿಸಿಲು ಮಳೆ.
ಅಕ್ಕ, ನಿಂಗೆ ಕೊಡ್ತೀನಿ ಸರಿನಾ? ಇದು ಬರ್ತಾ ಇದ್ಯಾ?
ಈಗ ಮನೆಗೆ ಹೊರಡಬೇಕು. ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ಬೇಕು.
ತುಂಬ ರಶ್ ಇತ್ತು, ಹಾಗಾಗಿ ವೀಡಿಯೋನ ಬಸ್ಸಲ್ಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾವು ಹೋಗಿ ಸಿಟೀಲಿ ಇಳ್ಕೊಂಡ್ವಿ. ನನ್ನ ತಂಗಿ ಜೋಳ ಮತ್ತು ಗೋಲ್ಗೊಪ್ಪ ತಿನ್ನಬೇಕು ಅಂತ ಹೇಳಿದ್ಲು. ಸೊ ನಾವು ಗೋಲ್ಗೊಪ್ಪ ತಿನ್ನೋಕ್ಕೆ ಅಂತ ಹೋದ್ವಿ.
ತುಪ್ಪ ಮಾತ್ರ ಮಸ್ತಾಗೈತೆ ಅಲ್ವಾ? ಮಂಡ್ಯ ಥರ ಇಲ್ಲ.
ಸೂಪರ್.
ಅಂದರೆ ಮಂಡ್ಯದಲ್ಲಿ ಬೇರೆ ಥರ ಇರುತ್ತೆ, ಇಲ್ಲಿ ಮೈಸೂರಲ್ಲಿ ಬೇರೆ ಥರ ಇದೆ. ಒಂಥರ ಫ್ಲೇವರ್ ಚೆನ್ನಾಗಿದೆ. ಜೋಳ ತಿಂತಾ ಇದೀವಿ. ಒಂದು ಜೋಳ ಫಿಫ್ಟಿ ಅಂದರು, ಅದಕ್ಕೆ ಒಂದು ಜೋಳನ ಮೂರು ಪೀಸ್ ಮಾಡಿಕೊಂಡು ಮೂರು ಜನ ತಿಂತಾ ಇದೀವಿ. ಊಟ ಮಾಡಕ್ ಬಂದಿದ್ದೀವಿ. ಮತ್ತೆ ಐಶು ಇಬ್ರು ಪರೋಟ ತಗೊಂಡ್ರು, ನಾನು ದೋಸೆ ತಗೊಂಡೆ. ಯಾಕಂದ್ರೆ ನಾನು ಡಯಟ್ ಮಾಡ್ತಿದ್ದೀನಿ, ಸೊ ಹಂಗಾಗಿ ನಾನು ತಿನ್ನಲ್ಲ.
ಬರೀ ಇಂಥದೆಯಾ?
ಎಕ್ಸ್ಟ್ರೀಮ್ಲಿ ಸಾರಿ, ಯಾಕಂದರೆ ಊಟ ಮಾಡಬೇಕಾದ್ರೆ ಫೋನ್ ಸ್ವಿಚ್ ಆಫ್ ಆಗೋಯಿತು. ಹಾಗಾಗಿ ಇರೋ ಕ್ಲಿಪ್ಗಳನ್ನ ಯೂಸ್ ಮಾಡಿ ನಾನು ಮುಂದೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಊಟ ಮಾಡಿಕೊಂಡು ನಾವು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ಬಿಟ್ಟು ಮಂಡ್ಯಗೆ ಹೋದ್ವಿ. ಮಂಡ್ಯದಿಂದ ನಮ್ಮ ಊರಿಗೆ ಹೋದ್ವಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಯಾಕಂದರೆ ಇಷ್ಟು ದಿನ ಮಾಡ್ತಿರೋ ವೀಡಿಯೋಗಳಲ್ಲಿ ನಾವು ತಮಾಷೆ ಮಾಡ್ತಿದ್ವಿ. ಇವತ್ತಿನ ವೀಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಆಗಿರೋ ವಿಷಯಗಳನ್ನ ನಾವು ಹೇಳಿದ್ದೀವಿ.
ಡ್ರೆಸ್ ಬಗ್ಗೆ, ಆಮೇಲೆ ಜ್ಯುವೆಲ್ಸ್ಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಏನಂತಂದರೆ, ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಮ್ಮ ವೀಡಿಯೋಗಳಲ್ಲಿ ನಾವು ಇಂಪ್ರೂವ್ ಮಾಡ್ಕೋತೀವಿ. ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ನಾನು ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ದಯವಿಟ್ಟು ಶೇರ್ ಮಾಡಿ. ಸ್ವಲ್ಪ ಒಂದು ವೀಡಿಯೋ ಹಾಕಿದ್ರೆ ಒಂದು ಇಬ್ಬರೇ ಸಬ್ಸ್ಕ್ರೈಬ್ ಮಾಡ್ತಿರೋದು, ಒಂದು ಸ್ವಲ್ಪ ಶೇರ್ ಮಾಡಿ ಅಷ್ಟೇ, ಬೇರೆ ಏನಿಲ್ಲ. ಯಾಕಂದರೆ ನಾವು ಅಷ್ಟು ದೂರ ಹೋಗಿ ವೀಡಿಯೋ ಮಾಡಿ ಎಡಿಟ್ ಮಾಡಿ ಅದನ್ನ ಹಾಕ್ತೀವಲ್ವ, ಅದು ಒಂದು ಹುಡುಗಿಯಾಗಿ ನಾನು ಮಾಡ್ತೀನಿ ಅಲ್ವಾ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. Thank you for watching. Have a good day.